ಮೊದಲು ಇಂಪ್ಲಾಂಟ್ ಯಾವ ಮೆಟೀರಿಯಲ್ ಇಂದ ಯೂಸ್ ಮಾಡಿರ್ತಾರೆ ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಐದರ್ ಒಂದು ಸ್ಟೈನ್ಲೆಸ್ ಸ್ಟೀಲ್ ಅಥವಾ ಟೈಟೇನಿಯಂ.
ಪ್ಲೇಟ್ ಆಗ್ಲಿ ರಾಡ್ ಆಗ್ಲಿ ಸರಿ ಇತ್ತು ಅಂದ್ರೆ ಇಟ್ಕೊಳ್ಳೋಣ, ಮುರ್ದಿದೆ ಅಂದ್ರೆ ಅದು ನಿಮಗೆ ತೊಂದರೆ ಕೊಡ್ತಿದೆ ಅಂತ ಅರ್ಥ.
ನಿಮ್ಗೆ ಆಲ್ರೆಡಿ ನಷ್ಟ ಆದಾಗ ಇಂಪ್ಲಾಂಟ್ ಹಾಕಿದ್ದಾರೆ ಲಾಭ ಆಗೋಕ್ಕೋಸ್ಕರ. ಸೊ ನೀವು ಮತ್ತೆ ಲಾಭನ ಕಳ್ಕೋಬೇಕಾ? ನಮಸ್ಕಾರ ಸ್ನೇಹಿತರೆ, Bone Boss Doctor Lokesh from Boss Multi Speciality Hospital. ನಿಮಗೆ ಸಹಜವಾಗಿ ಆರ್ಥೋಪೆಡಿಕ್ ಆಪರೇಷನ್ಸ್ ಆಗಿದ್ರೆ ಯೂಶಲಿ ನಾವು ಇಂಪ್ಲಾಂಟ್ ಅಂತ ಅನ್ನೋದನ್ನ ಅಳವಡಿಸ್ತಾ ಇರ್ತೀವಿ. ಫ್ರಾಕ್ಚರ್ ಫಿಕ್ಸೇಷನ್ಗಾಗ್ಲಿ, ಒಂದ್ಸತಿ ಜಾಯಿಂಟ್ ಚೇಂಜ್ ಮಾಡೋಕ್ಕಾಗ್ಲಿ, ಸೌದಿರೋದಕ್ಕಾಗ್ಲಿ, ಯೂಶಲಿ ಮುರಿದಾಗ ಆ ಮೂಳೆನ ಜೋಡಿಸೋದೇ ಒಂದು ಇಂಪ್ಲಾಂಟ್ ಅನ್ನೋ ವಸ್ತುವಿಂದ. ಅದು ಇಂಪ್ಲಾಂಟ್ ವಿಧ ವಿಧವಾದಂತಹ ಮೆಟೀರಿಯಲ್ ಇಂದ ಮಾಡಲ್ಪಟ್ಟಿರ್ತದೆ. ಒಂದು ಕಾಮನ್ ಆಗಿ stainless steel, three one six stainless steel ಮತ್ತೆ titanium is the common material. So ಅದು ಮೋಸ್ಟ್ ಆಫ್ ಟೈಮ್ ನಿಮ್ಮ ಮನೆಯವರಾಗ್ಲಿ ಯಾರಿಗೆ ಅದೊಂದು ಆಪರೇಷನ್ ಆದ್ರೆ ನಿಮ್ಗೆ ಆತಂಕ ಇರುತ್ತೆ. ಇವಾಗ ಆಗಿರ್ಬೋದು, ಐದು ವರ್ಷದ ಆಗಿರ್ಬೋದು, ಹತ್ತು ವರ್ಷ ಮುಂಚೆ ಆಪರೇಷನ್ ಆಗಿರ್ಬೋದು, ನಿಮ್ಗೆ ಆತಂಕ ಇರ್ತದೆ. ನಮ್ಮ ಬಾಡಿಯಲ್ಲಿ ಇದೆಯಲ್ಲ, ನಮ್ಗೆ ಏನಾದ್ರು ತೊಂದರೆ ಕೊಡುತ್ತಾ, ಅದನ್ನ ತೆಗಿಸ್ಕೋಬೇಕಾ ತೆಗಿಸ್ಕೋಬಾರ್ದಾ ಅನ್ನೋದು ಬಹಳ ಜನಕ್ಕೆ ನಾವು ದಿನನಿತ್ಯ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ ಕಾಡೋದು, ಕೇಳೋದು, ಅವ್ರು ಕೇಳ್ಬೇಕಂತ ಅಂದ್ಕೊಳ್ಳೋದು ಕೂಡ ಇದೇ ಕ್ವಶನ್ಸ್. ಅದಕ್ಕಾಗಿ ಇದ್ರ ಬಗ್ಗೆ ನಾವು ಯಾಕೆ ಜನಕ್ಕೆ ಮಾಹಿತಿ ತಿಳ್ಕೊಬಾರ್ದು ಅಂತೇಳಿ ನಮ್ಮ ಸಹೋದ್ಯೋಗಿಗಳಾದ doctor Prateek and doctor Nikhil ಜೊತೆ ಡಿಸ್ಕಸ್ ಮಾಡಿ ನಿಮ್ ಮುಂದೆ ಬಂದಿದ್ದೀವಿ. ಸ್ವಲ್ಪ ನಿಮ್ಮ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇದನ್ನ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ ಯಾವ ಸಂದರ್ಭದಲ್ಲಿ ನೀವು ಆ ಅಳವಡಿಸಿರ್ತಕ್ಕಂಥ ಇಂಪ್ಲಾಂಟ್ ನ ತೆಗೆಸ್ಕೋಬೇಕಾಗತ್ತೆ ಅಂತ ಹೇಳಿ ಡಾಕ್ಟರ್ ಪ್ರತೀಕ್ ಅವರು ನಿಮ್ಗೆ ಮಾಹಿತಿ ಕೊಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ಮೊದಲು ಇಂಪ್ಲಾಂಟ್ ಯಾವ ಮೆಟೀರಿಯಲ್ ಇಂದ ಯೂಸ್ ಮಾಡಿರ್ತಾರೆ ಅದನ್ನ ತಿಳ್ಕೊಳ್ಬೇಕಾಗತ್ತೆ. ಐದರ್ ಒಂದು ಸ್ಟೈನ್ಲೆಸ್ ಸ್ಟೀಲ್ ಅಥವಾ ಟೈಟೇನಿಯಂ, ಅದು ತಿಳ್ಕೊಬೇಕು. ತೆಗೆಸ್ಕೊಳ್ಬೇಕಾಗಿರೋ ಸಂದರ್ಭ ಯಾವುವು ಅಂದ್ರೆ, ಒಂದು ಚಿಕ್ಕ ಮಗುವಿನಲ್ಲಿ ಹಾಕಿರುವಂತ ಇಂಪ್ಲಾಂಟ್ಸ್ ಮೊದಲು ತೆಗೆಸ್ಕೊಳ್ಬೇಕಾಗತ್ತೆ. ಇನ್ನೊಂದು ಚರ್ಮಕ್ಕೆ ಒತ್ತುತ್ತಿರೋ ಸಂದರ್ಭದಲ್ಲಿ ಅಥವಾ ಎಷ್ಟು ವರ್ಷಗಳ ಹಿಂದೆ ಆಪರೇಷನ್ ಆಗಿದ್ರು ಸಹ ಎಷ್ಟು ವರ್ಷ ಆದ್ಮೇಲೆ ನೋವು ಬರ್ತಿರತ್ತಲ್ಲ, ಆ ಸಂದರ್ಭದಲ್ಲಿ ತೆಗೆಸ್ಕೋಬೇಕು. ಅಥವಾ ನಂಜ ಆಗಿದ್ರೆ, ಅಂದ್ರೆ ಪಸ್ ಅಥವಾ ಬೇರೆ ಇನ್ಫೆಕ್ಷನ್ ತರದ್ ಏನಾದ್ರು ಕಾಣಿಸ್ಕೊಂತು ಅಂದ್ರೆ ಇಂಪ್ಲಾಂಟ್ಸ್ ತೆಗೆದ್ಬೇಕಾಗುತ್ತೆ.
ಇವಾಗ ನಿಮ್ ಮುಂದೆ ಡಾಕ್ಟರ್ ನಿಖಿಲ್ ಇದ್ದಾರೆ. ಅವರು ಯಾವ್ದ್ರಲ್ಲಿ ತೆಗೆಸ್ಕೋಬಾರದು ಆದಷ್ಟು ಅಂತ, ಯಾಕಂದ್ರೆ ಕೆಲವು ನಾ ಲಾಭ ನಷ್ಟಗಳನ್ನು ನೋಡ್ಬೇಕಾಗತ್ತೆ ನಾವು. ಅದನ್ನ ಡಾಕ್ಟರ್ ನಿಖಿಲ್ ಅವ್ರು ಹೇಳ್ತಾರೆ.
ನಮಸ್ಕಾರ ಸರ್, ಹೇಳಿರೋ ತರ ಫಸ್ಟ್ ಯಾವ ಮಟೀರಿಯಲ್ ಇದ್ದು ನಮ್ದು ಇಂಪ್ಲಾಂಟ್ ಹಾಕಿದ್ದಾರೆ, ರಾಡ್ ಆ ಪ್ಲೇಟ್ ಯಾವ ಮಟೀರಿಯಲ್ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಈಗ ನಿಮ್ಗೆ ಹಾಕಿರುವಂತ ಮಟೀರಿಯಲ್ ಟೈಟೇನಿಯಂ ಆಗಿತ್ತು ಅಂದ್ರೆ ಅದನ್ನ ತಗ್ಸುವಂತ ಅವಶ್ಯಕತೆ ಇರಲ್ಲ. ಅದಾದ್ಮೇಲೆ ನಿಮಗೆ ಹಾಕಿರುವಂತ ರಾಡ್ ಪ್ಲೇಟ್ ಅಲ್ಲ,
ಎಲ್ಲ ಟೈಟಾನಿಯಂ ತೆಗೆಸ್ಕೋಬಾರ್ದ ಡಾಕ್ಟ್ರೆ? ಅದು ಎಲ್ಲ ಟೈಟಾನಿಯಂ ತೆಗೆಸ್ಕೋಬಾರ್ದು ಅಂತ ಹೇಳ್ತೀರಾ?
ಎಲ್ಲಾ ಟೈಟೇನಿಯಂ ಅನ್ನೋಕ್ಕಿಂತ ಆ ನಿಮ್ಗೆ ಹಾಕಿರೋ ರಾಡ್ ಇಂದ ನಿಮ್ಗೆ ಏನೋ ತೊಂದರೆ ಬಂದ್ರೆ ಮಾತ್ರ ತಗ್ಸುವಂತ ಬೇಕಾಗುತ್ತೆ. ಅದ್ರ ಜೊತೆಗೆ ರಿಪ್ಲೇಸ್ಮೆಂಟ್, ಅದೇ ಟೈಟೇನಿಯಂ ಒಂದು ಪ್ರಾಸ್ಥೆಸಿಸ್ ಅಂದ್ರೆ ಹಿಪ್ ರಿಪ್ಲೇಸ್ಮೆಂಟ್ ಅಥವಾ ನೀ ರಿಪ್ಲೇಸ್ಮೆಂಟ್ ಹಾಕಿರುವಂತದನ್ನ ಅದನ್ನ ತಗ್ಸೋದ್ ಬೇಕಾಗಿಲ್ಲ, ಯಾಕಂದ್ರೆ ಅದ್ರ ಮೇಲೆ ನಡೀತಿರ್ತೀರ. ಅದರೊಟ್ಟಿಗೆ ಈಗ ನಿಮಗೆ ಆಪರೇಷನ್ ಆಗಿ ಆಲ್ರೆಡಿ ಹತ್ತಿಪ್ಪತ್ತು ವರ್ಷ ಹಿಂದೆ ಆಗಿರುವಂತ ಆಪರೇಷನ್, ಅದರಿಂದ ನಿಮಗೆ ಏನು ತೊಂದರೆ ಆಗ್ತಿಲ್ಲ ಅಂದ್ರೆ, ಸರ್ ಹೇಳಿರೋ ತರ ಚುಚ್ತಿಲ್ಲ, ನನ್ಸ್ತಿಲ್ಲ, ಸೆಪ್ಟಿಕ್ ಆಗಿಲ್ಲ, ಏನೂ ಆಗಿಲ್ಲ ಅಂದ್ರೆ ಅದನ್ನ ತಗ್ಸೋದ್ರಿಂದ ನಷ್ಟ ಜಾಸ್ತಿ, ಲಾಭಕ್ಕಿಂತ ನಷ್ಟ ಜಾಸ್ತಿ ಇರುವಂತ ಆಪರೇಷನ್ ಬೇಕಾಗಿಲ್ಲ. ಅದು ಬಿಟ್ರೆ ಹಾಕಿರುವಂತ ರಾಡ್ ಪ್ಲೇಟು ನರ ನಾಡಿಗಳು ನರ್ವ್ಸ್ ಸುತ್ತಲಲ್ಲಿ ಜಾಯಿಂಟ್ ಸುತ್ತಲೂ ಇದ್ರೆ ಅದನ್ನ ತಗ್ಸುವಂತ ಆಪರೇಷನ್ ಸ್ವಲ್ಪ ರಿಸ್ಕ್. ಏನು ನಿಮಗೆ ತೊಂದರೆ ಕೊಟ್ಟಿಲ್ಲ ಅಂದ್ರೆ ಆ ಇಂಪ್ಲಾಂಟ್ ನಾವು ತೊಂದರೆ ಕೊಡೋದು ಬೇಡ, ತೆಗೆಯೋದು ಬೇಕಾಗಿಲ್ಲ.
ಡಾಕ್ಟ್ರೆ, ಅದೇ ತರ ಇವಾಗ ಇಂಪ್ಲಾಂಟ್ ರಕ್ತನಾಳಗಳ ಹತ್ರ ಅಂತಂದ್ರಲ್ಲ, ಅದು ಎಲ್ಲಿ ಬರುತ್ತೆ ಅಂತ ಏನಾದ್ರು ಮಾಹಿತಿ ಇರುತ್ತಾ? ಎಲ್ಲಿ ಹತ್ರ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ಕೇಳಿದ್ರೆ?
ಯೂಶಲಿ ನಮ್ಮ ಮೂಳೆ ಮಧ್ಯದಲ್ಲಿ ಇದ್ರೆ ಆತರ ಇರಲ್ಲ. ಎಲ್ಲಿ ಜಾಯಿಂಟ್ ಇರುತ್ತಲ್ಲ, ನಮ್ ಜಾಯಿಂಟ್ ಅಲ್ಲಿ ಶೋಲ್ಡರ್ ಅಂದ್ರೆ ಭುಜ ಇರ್ಬೋದು, ಮೊಣಕೈ ಇರ್ಬೋದು, ಬ್ರಿಸ್ಟ್ ಇರ್ಬೋದು, ಮೊಣಕಾಲ್ ಇರ್ಬೋದು, ಆಂಕಲ್, ಈ ಎಲ್ಲ ಜಾಯಿಂಟ್ ಗಳಲ್ಲಿ ಏನಿರುತ್ತೆ ಅಲ್ಲಿ ನಮ್ ರಕ್ತನಾಡಿಗಳಾಗ್ಲಿ ನರ್ವ್ಸ್ ಆಗ್ಲಿ ಅಲ್ಲಿ ಬೆಂಡ್ ಆಗ್ತಾ ಇರುತ್ತೆ, ಜಾಯಿಂಟಿಗೆ ತುಂಬಾ ಹತ್ರ ಇರುತ್ತೆ. ಆ ರೀಜನ್ ಅಲ್ಲಿ ಸರ್ಜರಿ ರಿಪೀಟೆಡ್ಲಿ ಆದ್ರೆ ರಿಸ್ಕ್ ಇರುತ್ತೆ. ಸರ್, ನನ್ನ ಅನ್ಸೋ ಪ್ರಕಾರ ಆ ಸರ್ಜರಿಗಳನ್ನ ಅವಶ್ಯಕತೆ ಇದ್ರೆ ಮಾತ್ರ ಮಾಡಿಸ್ಬೇಕು.
ನನ್ನ ನಂದು ರಕ್ತನಾಳದ ಹತ್ರ ಇದೆ ಅಂತ ಕೆಲವ್ರು ಕೇಳ್ತಾರೆ. ಅದ್ ಹತ್ರ ಇದೆ, ಬಟ್ ಅದು ಬ್ರೋಕ್ ಆಗಿದೆ ಅಲ್ಲ, ಮುರಿದಿದೆ ಇಂಪ್ಲಾಂಟ್ ಅಂತಾರೆ, ಅದನ್ನ ತೆಗ್ಸಕ್ಕೆ ಸಜೆಸ್ಟ್ ಮಾಡ್ತೀರಾ?
ಎಸ್, ಡೆಫಿನೆಟ್ಲಿ ಸರ್. ಈಗ ಪ್ಲೇ ಪ್ಲೇಟ್ ಆಗ್ಲಿ ರಾಡ್ ಆಗ್ಲಿ ಸರಿ ಇತ್ತು ಅಂದ್ರೆ ಇಟ್ಕೊಳ್ಳೋಣ, ಮುರ್ದಿದೆ ಅಂದ್ರೆ ಅದು ನಿಮಗೆ ತೊಂದರೆ ಕೊಡ್ತಿದೆ ಅಂತ ಅರ್ಥ. ಅವಾಗ ಅದು ರಿಸ್ಕ್ ಆದ್ರೂ ಸಹ ತೆಗಿಬೇಕಾಗತ್ತೆ, ಯಾಕಂದ್ರೆ ಅದರಿಂದ ಲಾಭ ಜಾಸ್ತಿ ನಷ್ಟಕ್ಕಿಂತ.
ಸ್ನೇಹಿತರೆ, ಇದು ಮೇನ್ ಯೋಚನೆ ಮಾಡ್ಬೇಕಾಗಿರೋದು ಲಾಭ ನಷ್ಟದ ಕೊನೆಗೂನು. ಯಾಕಂತಂದ್ರೆ ನಿಮ್ಗೆ ಆಲ್ರೆಡಿ ನಷ್ಟ ಆದಾಗ ಇಂಪ್ಲಾಂಟ್ ಹಾಕಿದ್ದಾರೆ ಲಾಭ ಆಗೋಕ್ಕೋಸ್ಕರ. ಸೊ ನೀವು ಮತ್ತೆ ಲಾಭನ ಕಳ್ಕೋಬೇಕಾ ಏನು ಅನ್ನೋದನ್ನ ನಿಮ್ಮ ಡಾಕ್ಟರ್ ಹತ್ರನೇ ಕ್ಲಾರಿಫೈ ಮಾಡ್ಕೊಳ್ಳೋದು ಒಳ್ಳೇದು. ಸೊ ನಿಮ್ ಮುಂದೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ತೆಗೆಸ್ಕೊಳ್ಳೋಕ್ ಮುಂಚೆ ಒಬ್ಬರು ಅಲ್ಲದೆ ಇಬ್ಬರನ್ನ ಡಾಕ್ಟರ್ನ ಒಪಿನಿಯನ್ ತಕೊಂಡು ದಯವಿಟ್ಟು ನೀವು ಅದನ್ನ ನಿರ್ಧಾರ ತಗೊಳ್ಳಿ, ಯಾವ್ದೋ ದುಡುಕಬೇಡಿ ಅಂತ ಹೇಳಿ ಹೇಳ್ತೇನೆ. ಓಕೆ, thank you ಸ್ನೇಹಿತರೆ.
ನಮಸ್ತೆ.